Hi friends, welcome to Eesha Home Vlogs. Sankranti ಹಬ್ಬ ಬಂದಿದೆ. ಸೊ ಸಂಕ್ರಾಂತಿ ಹಬ್ಬದ ದಿನದ ನನ್ನ ವ್ಲಾಗ್ ಇದು.
ಡಿಸಿಪ್ಲಿನ್ ಎರಡೂ ಇತ್ತು ಅಂದರೆ ನಮಗೇನು ಸಿಗುತ್ತೆ? ಆಟೋಮೆಟಿಕಲಿ ಪವರು, ಫೇಮಸ್ಸು, ಕೀರ್ತಿ ಎಲ್ಲ ಸಿಗುತ್ತೆ. ಸೊ ಇದು ಈ ಮೂರದ್ದು ರಾಶಿ ಈ ವರ್ಷ ಆದ್ರೂ ನೀವು ಇದನ್ನು ಮಾಡ್ಬೋದು ಸಿಂಪಲ್ ಆಗಿ.
ಸೊ ಹಬ್ಬದ ದಿನ ಅಲ್ವಾ, ಸ್ವಲ್ಪ ಬೇಗ ಎಲ್ಲ ಕೆಲಸ ಆಗಲಿ ಅಂತ ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಮಾರ್ನಿಂಗ್ ರೂಟೀನು ಕಸ ಎಲ್ಲ ಕೌಡಿಸ್ಬಿಟ್ಟು ಕ್ಲೀನ್ ಮಾಡ್ತಾ ಸ್ಟಾರ್ಟ್ ಮಾಡಿದೆ. ಅದೇ ಟೈಮ್ಗೆ ನೋಡ್ತೀನಿ, ಗೇಟ್ ಓಪನ್ ಮಾಡ್ಕೊಬಿಟ್ಟಿದ್ದೆ, ಬಾಗಿಲು ನೀರು ಹಾಕ್ಲಿಕ್ಕೆ ದನ ಬಂದುಬಿಟ್ಟಿದೆ. ಮನೆ ನನ್ನ ಗಿಡ ಏನಾಯಿತು ಅಂದ್ಕೊಂಡೆ. ಸದ್ಯಕ್ಕೆ ಹಾಗೋ ಹೀಗೋ ಅದಕ್ಕೆ ಊಟ ಕೊಟ್ಟು ಹೊರಗಡೆ ಹಾಕಿ ಸ್ನಾನ ಮಾಡಿಕೊಂಡು ಬಂದೆ. ಸೊ ಹಬ್ಬದ ವಿಶೇಷ ಏನಪ್ಪ ಅಂದರೆ, ನಾನು ಇವತ್ತು ಸೀರೆ ಉಟ್ಕೊಂಡಿದ್ದೆ. ಸೊ ಇವಾಗ ನಾನು ಬೆಳಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿದ ಕೂಡಲೇ ಫಸ್ಟ್ ಬಂದು ಅರ್ಶಿನ ಕುಂಕುಮ ಹಚ್ಕೊತೀನಿ. ಆಮೇಲೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊಸಲು ಪೂಜೆ ಮಾಡ್ತೀನಿ. ಸ್ನಾನ ಮಾಡಿದ ಮೇಲೆ ಹೊಸಲು ಪೂಜೆ ಮಾಡ್ತೀನಿ. ಅರ್ಶಿನ ಹಾಕಿಬಿಟ್ಟು ಅರ್ಶಿನದಿಂದ ಹೊಸಲು ತೊಳೆದ್ಬಿಟ್ಟು ಆಮೇಲೆ ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡ್ತೀನಿ. ಆಮೇಲೆ ಉಳಿದಿರೋ ಅರ್ಶಿನದ ನೀರನ್ನೇ ತೊಗೊಂಡು ಹೋಗ್ಬಿಟ್ಟು ನಾನು ಬಾಗಿಲು ಮುಂದೆ ಹಾಕ್ತೀನಿ. ಬಾಗಿಲಿಗೆ ನೀರು ಹಾಕ್ತೀವಲ್ಲ ಹಾಗೆ ಅಲ್ಲಿ ಹಾಕಿ ರಂಗೋಲಿ ಹಾಕ್ತೀನಿ. ಇದು ಸ್ನಾನ ಮಾಡಿದ ಮೇಲೆ ಮಾಡೋ ರುಟೀನು. ಸೊ ಅದ್ರ ನೆಕ್ಸ್ಟು ನಾನು ಮಾಡೋದು ಸೂರ್ಯ ಪೂಜೆ. ಸೂರ್ಯನಿಗೆ ನೀರು ಅರ್ಪಿಸ್ಬಿಟ್ಟು ಸೂರ್ಯನಿಗೆ ನಮಸ್ಕಾರ ಮಾಡ್ತೀನಿ. ಇವತ್ತು ಹಬ್ಬ ಸ್ಪೆಷಲ್ ಏನೋ ಗೊತ್ತಿಲ್ಲ, ನಮ್ಮ ಗಿಡದಲ್ಲಿ ಫಸ್ಟ್ ಟೈಮು ಎರಡು ಶಂಖಪುಷ್ಪ ಹೂ ಬಿಟ್ಟಿತ್ತು. ಇದು ಫಸ್ಟ್ ಟೈಮ್ ಬಿಟ್ಟಿರೋದು. ಚಿಗುರು ನೋಡಿ ನೋಡಿರ್ಬೋದು, ಸಣ್ಣ ಗಿಡ ಇದೆ, ಚಿಗುರು ಹೊಡ್ಕೊಂಡು. ಸೊ ನಂಗೆ ತುಂಬ ಖುಷಿ ಆಯಿತು, ಹಬ್ಬದ ದಿನ ನನಗೆ ಹೂ ಸಿಕ್ಕಿದೆ ಅಂತ ಹೇಳ್ಕೊಂಡು. ಸೊ ಮನೇಲಿ ಬಿಟ್ಟಿರೋ ಹೂಗಳನ್ನೇ ದೇವರಿಗೆ ಅರ್ಪಿಸ್ಕೊಂಡು ದೇವ್ರನ್ನ ತಟ್ಟೆ ರೆಡಿ ಮಾಡಿಕೊಂಡು ಸಿಂಪಲ್ಲಾಗಿ ದೇವ್ರ ಪೂಜೆ ಮಾಡಿದೆ ನಾನು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಡೀಟೇಲ್ ಪೂಜೆ ಹೇಗೆ ಮಾಡ್ತೀನಿ ಅಂತ ತಿಳಿಸ್ತೀನಿ. ಎಲ್ಲ ಆದಮೇಲೆ ನಾನು ಸೂರ್ಯನಿಗೆ ಮತ್ತೆ ನಮಸ್ಕಾರ ಮಾಡಿಬಿಟ್ಟು ತುಳಸಿ ಪೂಜೆನೂ ಮಾಡ್ತೀನಿ. ಸಂಕ್ರಾಂತಿ ಹಬ್ಬದಾಗಿರೋದ್ರಿಂದ ಮನೆಯಲ್ಲೇ ನಾನು ಎಳ್ಳುಂಡೆ ಮತ್ತು ಸಂಕ್ರಾಂತಿ ಕಾಳನ್ನೆಲ್ಲ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಇಟ್ಕೊಂಡೆ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಮಕರ ಸಂಕ್ರಾಂತಿನ ಯಾವ ರೀತಿ ಮಾಡ್ತೀವಿ ಅಸ್ಟ್ರಾಲಜಿಕಲಿ ಹೇಳಬೇಕು ಅಂತ ನಾನು ನಿಮಗೆ ಒಂದು ಸಣ್ಣ ಸ್ಟೋರಿ ಆಗಿರ್ಬೋದು, ಈ ಮಹಾ ಹಬ್ಬದ ಒಂದು ಮಹತ್ವನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಜನ ಅಸ್ಟ್ರಾಲಜಿ ಅಂದ್ರೆ ನಂಬೋದಿಲ್ಲ, ನಂಗೆ ಗೊತ್ತು ಅಸ್ಟ್ರಾಲಜಿ ಅಂದರೆ ಏನಪ್ಪ ಅಂತ ಅನ್ಕೊಂತಾರೆ. ಬಟ್ ಆ ವರ್ಡಲ್ಲೇ ನೋಡಿ, ಅಸ್ಟ್ರೋ ಆ್ಯಂಡ್ ಲಾಜಿಕ್ ಅವೆರಡು ಸೇರಿ ಅಸ್ಟ್ರಾಲಜಿ ಆಗಿದೆ. ನಿಮಗೆ ಎಲ್ಲ ಒಂದು ಹಬ್ಬದಲ್ಲೂ ಸಹಿತ ಒಂದು ಲಾಜಿಕ್ ಸಿಕ್ಕೇ ಸಿಗುತ್ತೆ. ಹಳೆ ಕಾಲದವರು ಮಾಡಿರೋ ಹಬ್ಬ ಸುಮ್ಮನೆ ಅಲ್ಲ.
ಈ ಹಬ್ಬದಲ್ಲಿ ನಾವೇನು ಮಾಡಿಲ್ಲ ಅಂದರೂ ಎಳ್ಳು ಬೆಲ್ಲ ಮತ್ತು ಶೇಂಗಾನ ಯೂಸ್ ಮಾಡಿಕೊಂಡು ಊಟ ಮಾಡೇ ಮಾಡ್ತೀವಿ. ಸೊ ನಿಮ್ಗೆ ಗೊತ್ತಿರ್ಬೋದು, ಈ ಶೇಂಗಾ ಎಳ್ಳು ಬೆಲ್ಲ ಎಲ್ಲ ನಮ್ಮ ಬಾಡಿಗೆ ಹೀಟು. ಅಂದರೆ ಇವಾಗ ನೋಡಿ, ಡಿಸೆಂಬರು ಜನವರಿ ಫೆಬ್ರವರಿ ತುಂಬ ತಂಪು ಕೋಲ್ಡ್ ಆಗಿರೋದ್ರಿಂದ ನಮ್ಮ ದೇಹಕ್ಕೆ ನಾವು ಒಂದು ವಾರ್ಮಪ್ ಮಾಡಲಿಕ್ಕೋಸ್ಕರ ನಮ್ಮ ಹಿರಿಯರು ಈ ಥರ ಒಂದು ಹಬ್ಬನ ಇಟ್ಟಿದ್ದಾರೆ.
ಮಕರ ಸಂಕ್ರಾಂತಿ ಬಗ್ಗೆ ಒಂದು ಮೈಥಾಲಜಿ ಸ್ಟೋರಿ ಹೇಳಬೇಕು ಅಂತಂದರೆ, ಮೈಥಾಲಜಿ ಪ್ರಕಾರ ಫಸ್ಟ್ ಟೈಮ್ ಸೂರ್ಯದೇವ ಶನಿದೇವ್ರ ಮನೆಗೆ ಬರ್ತಾರೆ. ನಿಮಗೆ ಗೊತ್ತಿರ್ಬೋದು, ಸೂರ್ಯದೇವನಿಗೂ ಮತ್ತು ಶನಿದೇವರಿಗೂ ಆಗ ಬರೋದಿಲ್ಲ, ಅವರಿಬ್ಬರಿಗೂ ಅಷ್ಟಕ್ಕಷ್ಟೇ. ಫಸ್ಟ್ ಟೈಮು ತಂದೆ ಆದವರು ಮಗನ ಮನೆಗೆ ಬಂದಾಗ ಮಗ ಶನಿದೇವರು ಅವರಿಗೆ ಎಳ್ಳನ್ನ ಗಿಫ್ಟ್ ಭೋಜನಕ್ಕೆ ಅಥವಾ ಗಿಫ್ಟ್ ಆಗಿ ಕೊಡ್ತಾರೆ. ಅದನ್ನ ಖುಷಿಯಾಗಿ ಸಂತೃಪ್ತಿಯಾಗಿ ಸೂರ್ಯದೇವ ಅವ್ರಿಗೆ ಇನ್ನೊಂದು ರಾಶಿ ಅಂದ್ರೆ ಕುಂಭ ರಾಶಿನೂ ಸಹಿತ ರೂಲ್ ಮಾಡ್ಲಿಕ್ಕೆ ಪವ ಅ- ಅಲ್ಲೂ ಆಲ್ರೆಡಿ ಮಕರ ರಾಶಿದು ಅಧಿಪತಿ ಆಗಿರ್ತಾನೆ, ಇನ್ನೊಂದು ರಾಶಿ ಕುಂಭ ರಾಶಿದು ಅಧಿಪತಿಯಾಗಿ ಗಿಫ್ಟ್ ಆಗಿ ಕೊಡ್ತಾರೆ. ಸೊ ಇದು ಮೈಥಾಲಜಿದು ಒಂದು ಸ್ಮಾಲ್ ಸ್ಟೋರಿ. ಮಕರ ರಾಶಿಗೆ ಸೂರ್ಯ ಬಂದಾಗ ನಾವು ಈ ಹಬ್ಬನ ಆಚರಣೆ ಮಾಡ್ತೀವಿ. ಮಕರ ರಾಶಿಯೇ ಬಂದಾಗ ಯಾಕೆ ಆಚರಣೆ ಮಾಡ್ ಆಚರಣೆ ಮಾಡ್ತೀವಿ, ಬೇರೆ ರಾಶಿಗೆ ಬಂದಾಗ ಯಾಕೆ ಆಚರಣೆ ಮಾಡಲ್ಲ? ಯಾಕೆ ಅಂತ ಅಂದ್ರೆ ನಾವು ಆ, ಕರ್ಮ ಈ ಈಗ ಮಕರ ರಾಶಿಯಲ್ಲಿ ಬಂದಾಗ ಕರ್ಮ, ಆ ಕರ್ಮದಲ್ಲಿರೋದನ್ನ ಪವರ್ ತಗೊಳ್ಲಿಕ್ಕೋಸ್ಕರ ನಾವು ಈ ಹಬ್ಬನ ಆಚರಣೆ ಮಾಡ್ತೀವಿ. ಅದು ಅಲ್ಲದೆ ನೀವು ನೋಡ್ಕೋಬಹುದು, ಕರ್ಮ ಅಂತಂದ್ರೆ ಶನಿದೇವರು ಬರ್ತಾರೆ, ಸೂರ್ಯದೇವರು ಬರ್ತಾರೆ. ಪವರ್ ಅಂತಂದ್ರೆ ಅವೆರಡೂ ಜೋಡಿಸಿದಾಗ ಬರೋದೇ ಮಕರ ರಾಶಿ, ಮಕರ ಸಂಕ್ರಾಂತಿ ಹಬ್ಬ. ಸೊ ನೀವು ನೋಡಿರ್ಬೋದು, ಈ ಹಬ್ಬದಲ್ಲಿ ನಾವು ಎಳ್ಳು ಮತ್ತೆ ಬೆಲ್ಲನ ಹಂಚ್ತೀವಿ, ಡೊನೇಟ್ ಮಾಡ್ತೀವಿ, ತಿಂತೀವಿ, ಅದನ್ನ ನೈವೇದ್ಯ ಇಡ್ತೀವಿ. ಯಾಕೆ? ಮಕರ ರಾಶಿ ಅಧಿಪತಿ ಶನಿ ಆಗಿರೋದ್ರಿಂದ ಶನಿಗೆ ಇಷ್ಟವಾದ ಫುಡ್ಡು ಎಳ್ಳು, ಮತ್ತೆ ಸೂರ್ಯನ ಫುಡ್ ಇಷ್ಟವಾದ ಫುಡ್ಡು ಬೆಲ್ಲ. ಸೊ ಆ ಎಳ್ಳು ಬೆಲ್ಲನ ಎಲ್ಲ ನಾವು ಹಂಚ್ಕೊಂಡು ತಿಂದಾಗ ನಮ್ಮಲ್ಲಿರೋ ಕರ್ಮಕ್ಕೆ, ನಾವು ಮಾಡ್ತಾ ಇರೋ ಕೆಲಸಕ್ಕೆ ಪವರ್ ಸಿಗ್ಲಿ ಅಂತ ಹೇಳ್ಕೊಂಡು. ಲಾಜಿಕಲಿ ನೋಡಕ್ ಹೋದ್ರೆ ನೀವು ಅನ್ ನೋಡಿ, ಜನವರಿ, ಫೆಬ್ರವರಿ, ಮಾರ್ಚ್ ಆ ಮೂರ್ ತಿಂಗಳು ಜಾಸ್ತಿ ಕೆಲಸ ಮಾಡ್ತೀವಿ. ಆ ಕೆಲಸದ ಅಪ್ರೈಸಲ್ ಇನ್ ಪ್ರಮೋಷನ್ ಬೇಕು ಅಥವಾ ಅದಕ್ಕೆ ಒಂದು ಅಪ್ರೈಸಲ್ ಬೇಕು ಅಂತ ಇರೋದಲ್ಲ ಆಫೀಸಲ್ಲಿ, ಅದನ್ನ ಏಪ್ರಿಲ್ ಅಲ್ಲಿ ಕೊಡ್ತಾರೆ. ಸೊ ಈ ಲಾಜ್ ಈ ಒಂದು ನಾವು ಪ್ರಾಕ್ಟಿಕಲಿನೂ ನಾವು ಜೀವನ ಮಾಡ್ತಿದೀವಿ, ನಂಬಾರ್ದು ಅಂತೆಲ್ಲ ಪ್ರಾಕ್ಟಿಕಲಿನೂ ಜೀವನ ಮಾಡ್ತಿದೀವಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ಈ ವರ್ಷ ಅಧಿಪತಿ ಮಂಗಳರ ಗ್ರಹ. ಸೊ ಮಂಗಳ ಗ್ರಹನ ಒಲಿಸ್ಕೋಬೇಕು ಅಂತಂದ್ರೆ ಮಂಗಳನಿಗೆ ಇಷ್ಟವಾಗಿರೋದು ಅಗ್ನಿ, ನಿಮಗೆ ಗೊತ್ತಿರುತ್ತೆ. ಸೊ ಏನಿಲ್ಲ, ಸಿಂಪಲ್, ನಾನು ಹೇಳೋದೆಲ್ಲ ಸಿಂಪಲ್ ರೆಮಿಡಿನೇ. ಸೊ ಅಗ್ನಿ ಅಂದ್ರೆ ಒಲೆ ಮೇಲೆ. ಶನಿ ದೇವರಿಗೆ ಇಷ್ಟವಾಗಿತ್ತು ಎಳ್ಳು, ಬಿಳಿ ಎಳ್ಳು ಮತ್ತೆ ಕರಿ ಎಳ್ಳು. ಬೆಲ್ಲ, ಬೆಲ್ಲ ಯಾರಿಗಿಷ್ಟ? ಸೂರ್ಯನಿಗೆ. ಸೊ ಸೂರ್ಯನ ಅಂಶ ಆಗಿರ್ಬೋದು ಮತ್ತೆ ಶನಿದೇವರ ಅಂಶ ಎಳ್ಳು ಆಗಿರ್ಬೋದು, ಅಗ್ನಿ ಅಂತಂದ್ರೆ ಮಂಗಳ, ಆ ಮೂರನ್ನು ಸೇರಿಸಿ ಒಂದ್ ಲಡ್ಡು ಮಾಡ್ಬೇಕು. ಒಂದು ಇಪ್ ಇಪ್ಪತ್ತೆರಡು ಲಡ್ಡು ಮಾಡಿಬಿಟ್ಟು ಆ ಲಡ್ಡುನ ನಾವು ಶನಿದೇವರಿಗೆ ಎಂಟು ಲಡ್ಡುನ, ಸೂರ್ಯದೇವರಿಗೆ ಮತ್ತೆ ಹನುಮಂತನಿಗೆ ನೈವೇದ್ಯವಾಗಿ ಕೊಡಬೇಕು. ಅವ್ರ ಹೆಸರು ಹೇಳ್ಕೊಂಡು ನೈವೇದ್ಯ ಮಾಡಿದ್ರು ಅಡ್ಡಿಲ್ಲ, ಅವ್ರ ಹೆಸರು ಹೇಳ್ಕೊಂಡು ನೈವೇದ್ಯ ಮಾಡಿ. ಯಾಕೆ ಇಲ್ಲ ಅಂತಂದ್ರೆ ಸ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಚ್ಕೊಡ್ಬೋದು, ಇಲ್ಲ ಅಂದ್ರೆ ಆಲದ ಮರಕ್ಕೆ ಹೋಗ್ಬಿಟ್ಟು, ಸೂರ್ಯದೇವನಿಗೆ ಇಂಪಾರ್ಟೆಂಟ್ ಆಲದ ಮರಕ್ಕೆ ಹೋಗ್ಬಿಟ್ಟು ನಾವು ಇಟ್ಟು ಬರ್ಬೋದು. ಸೊ ಹೀಗೆ ಮಾಡ್ಕೊಂಡು ಬರೋದ್ರಿಂದ ನಮಗೆ ಆಟೋಮೆಟಿಕಲಿ ಆ ಮೂರು ರಾಶಿದು ಪವರ್ ಸಿಗತ್ತೆ. ಅಂದ್ರೆ ನಿಮ್ಗೆ ಮಂಗಳ ಅಂತ ಗೊತ್ತಿರ್ಬೋದು, ಆಕ್ಷನ್. ಸೊ ನಾವು ಒಳ್ಳೆ ಕರ್ಮಗಳನ್ನ ಮಾಡೋಕ್ಕಾಗತ್ತೆ. ಮತ್ತೆ ಶನಿದೇವರು ಅಂದ್ರೆ ಡಿಸಿಪ್ಲಿನ್, ನಮಗೆ ಡಿಸಿಪ್ಲಿನ್ ಲೈಫಲ್ಲಿ ಸಿಗತ್ತೆ. ಸೂರ್ಯ, ಇದಿಷ್ಟು ಆಕ್ಷನ್ ಮತ್ತೆ ಡಿಸಿಪ್ಲಿನ್ ಎರಡೂ ಇತ್ತು ಅಂದ್ರೆ ನಮಗೆ ಏನು ಸಿಗತ್ತೆ? ಆಟೋಮೆಟಿಕಲಿ ಪವರು, ಫೇಮಸ್ಸು, ಕೀರ್ತಿ ಎಲ್ಲ ಸಿಗುತ್ತೆ. ಸೊ ಇದು ಈ ಮೂರದ್ದು ರಾಶಿ ಈ ವರ್ಷ ಆಗಿದ್ರು ನೀವು ಇದನ್ನ ಮಾಡ್ಬೋದು ಸಿಂಪಲ್ ಆಗಿ.
ಇಷ್ಟೇ ಸಿಂಪಲ್. ಎಳ್ಳು ಬೆಲ್ಲ ತಿನ್ನೋಣ, ಹಂಚೋಣ, ಹಬ್ಬದ ಆಚರಣೆ ಮಾಡೋಣ, ಹಬ್ಬದ ಮಹತ್ವನ ತಿಳ್ಕೊಳ್ಳೋಣ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹೇಗಿದೆ ನನ್ನ ಹೊಸ ಥರದ ವ್ಲಾಗು? ಇಷ್ಟ ಆಯಿತಾ? ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಹೀಗೆ ನಾನು ಪೂಜೆ ವಿಚಾರಗಳನ್ನ ಹೇಳ್ತಾ ಹೋಗ್ತೀನಿ. ನನ್ನ ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you.